ನಮಸ್ಕಾರ ಸ್ನೇಹಿತರೆ, ಇದು ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಹಾನುಬಾಳು ಹೋಬಳಿಯಲ್ಲಿರುವಂಥ ದೋನಹಳ್ಳಿ ಗ್ರಾಮದ ರಸ್ತೆಯ ಈಗಿನ ಪರಿಸ್ಥಿತಿ. ಈಗ ಅಂದರೆ ಸುಮಾರು ಇದೊಂದು ಸುಮಾರು ವರ್ಷದಿಂದ ಇರುವ ಸಮಸ್ಯೆ. ಆದರೆ ನಾವು ಈಗೊಂದು 5-6 ವರ್ಷದಿಂದ ಎಲ್ಲ ಜನಪ್ರತಿನಿಧಿಗಳಿಗೆ ಇದ್ರ ಬಗ್ಗೆ ಅರ್ಜಿ ಕೊಟ್ಟು ಮನವರಿಕೆ ಮಾಡಿಕೊಂಡು ಸ್ಥಳಕ್ಕೆ ಕರೆಸಿ ಇಲ್ಲಿ ವಾಸ್ತುಸ್ಥಿತಿನ ಅವರಿಗೆ ತಿಳಿಸಿದ್ರೂ ಇದುವರೆಗೂ ಯಾವುದೇ ಒಂದು ಉಪಯೋಗ ಆಗಿಲ್ಲ. ನೋಡಿ, ನಮ್ಮ ಗ್ರಾಮಕ್ಕೆ ಮಳೆಗಾಲ ಬಂದರೆ 5 ಕಿಲೋಮೀಟ್ರ್ ನಡೆದೇ ಹೋಗಬೇಕು ಹಾನ್ಬಳ್ಳಿಗೆ. ದೇವಲಕೆರೆಗೆ ಹೋಗಬೇಕು ಅಂದರೆ ಹಾನುಬಾಳು ಹೋಗೇ ಹೋಗಬೇಕು. ಯಾಕೆಂದರೆ ದೇವಲಕೆರೆಗೆ ಹೋಗೋದಕ್ಕೆ ನಮ್ಮ ಊರಿಂದ 4 ಕಿಲೋಮೀಟ್ರ್ ಇದ್ರೂ ಇಲ್ಲಿ ಸೇತುವೆ ಒಂದು ಕಟ್ಟಾಗಿ ಮಳೆಗಾಲದಲ್ಲಿ ಸೇತುವೆ ಮೇಲೆ ನೀರು ಹೋಗುತ್ತೆ. ಬೇಸಿಗೆನಲ್ಲೂ ಓಡಾಡೋಕ್ಕಾಗಲ್ಲ, ಸೇತುವೆ ಕಟ್ಟಾಗಿದೆ. ಬೇಸಿಗೆನಲ್ಲೂ ಸದ್ಯಕ್ಕೆ ಹೇಗೋ ನಡೆದು ಹೋದರೂ ಹೋಗ್ಬೋದು. ಮಳೆಗಾಲದಲ್ಲಂತೂ ನಾವು ಒಂದು ದ್ವೀಪದಂತೆ ಆಗಿದೆ. ಇದ್ರ ಬಗ್ಗೆ ನಾವು ಹಲವಾರು ಬಾರಿ ಚುನಾವಣೆ ಬಹಿಷ್ಕಾರನೂ ಹಾಕಿದ್ದು. ಆವಾಗ ಸ್ಥಳಕ್ಕೆ ಅಧಿಕಾರಿಗಳು ಬಂದು ಇದನ್ನು ಮಾಡಿಸ್ಕೊಡೋ ಭರವಸೆ ಕೊಟ್ಟಿದ್ದರು. ಯಾರೂ ಇಲ್ಲಿವರೆಗೂ ನಮ್ಮ ಸಮಸ್ಯೆಗೆ ಒಂದು ಪರಿಹಾರನ ಕೊಟ್ಟಿಲ್ಲ. ಇಲ್ಲಿಂದ ಸ್ಕೂಲಿಗೆ ಹೋಗುವಂಥ ಮಕ್ಕಳು, ಕಾಲೇಜಿಗೆ ಹೋಗುವಂಥ ಮಕ್ಕಳು, ಮತ್ತು ಯಾರಾದರೂ ಬಾಣಂತಿಯರು, ಭೀಮನ್ಸಿಯರು ಏನಾದರೂ ಆಸ್ಪತ್ರೆಗೆ ಹೋಗಬೇಕು, ಕೂಲಿ ಕಾರ್ಮಿಕರು ಯಾವುದೇ ಒಂದು ರೇಷನ್ ತರಬೇಕು ಅಂದ್ರೂ 4-5 ಕಿಲೋಮೀಟ್ರ್ ನಡೆದೇ ಹೋಗಬೇಕು. ಯಾಕೆಂದರೆ ಇಲ್ಲಿ ಬೇರೆ ಯಾವ ವಾಹನವೂ ಇಲ್ಲಿ ಬರೋಕ್ಕಾಗಲ್ಲ. ನೋಡಿ, ಮಳೆಗಾಲದಲ್ಲಿ ಈ ಥರ ಹೋಗುತ್ತೆ ಸೇತುವೆ. ಸರ್ ನಮಸ್ತೆ, ಯೋಗೇಶ್.
ನಮಸ್ಕಾರ ಯೋಗೇಶ್ವರ.
ನಮಸ್ಕಾರ. ಆಮೇಲೆ ರಿವಿಟ್ಮೆಂಟ್ ಬರುತ್ತಲ್ಲ, ನೀರು ಅಡಿ ಹೊರಟೋಗ್ಬಿಡುತ್ತೆ. ಈಗ ಮೇಲ್ ಬರೋ ನೀರು ಅಡಿ ಹೋಗುತ್ತೆ. 7 ಪೈಪ್ ಇದಾವಲ್ಲ ನೋಡಿ ಸರ್, 7 ಪೈಪ್ ಇದಾವೆ ನೋಡಿ, 7 ಪೈಪ್
ಪೈಪ್ ಹಾಕಿ ಕೇಳ್ತಾ ಇದ್ರ ಅಥವಾ ಪಡವು ತರ ಮಾಡೇ ಮಾಡ್ಬೇಕು ಸರ್.
ಇಲ್ಲ ಪೈಪ್ ಹಾಕಿ ಆಗಲ್ಲ ಸರ್.
ಅದು ಮೇನ್ ರೋಡ್ ಊರೊಳಗಡೆಯಿಂದ ಬರೋದು.
ಸರ್ ಜೀಪ್ ಹತ್ತಿ ಹೋಗ್ಬಂದ್ಬಿಡಿ, ಯಾಕೆ ಆಯ್ತಪ್ಪ ಜೀಪ್ ಹತ್ತಿ ಸರ್, ನೋಡ್ಕೊಂಡ್ ಬಂದ್ಬಿಡಿ, ಕಾರ್ ಹೋಗಲ್ಲ ಜೀಪ್.
ಈ ರಸ್ತೆ 75 ವರ್ಷದಿಂದ ಇದೆ. ಆದರೆ ಇದರಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಕಂಡಿಲ್ಲ ಇದುವರೆಗೂ. ಒಂದು ಮಿಡ್ಲಲ್ಲಿ ಒಂದು 25 ವರ್ಷದ ಹಿಂದೆ ಒಂದು ಸಲ ಜಲ್ಲಿ ಹಾಕಿದ್ದಾರೆ MDB chairman ಕಡೆಯಿಂದ. ಅದು ಬಿಟ್ಟರೆ ಇಲ್ಲಿ ಏನು
ಇಲ್ವಾ? ನೀವು ಯಾಕೆ ಇಲ್ಲಿ ಕೂತ್ ಬರಲ್ಲ? ಯಾಕೆ ನಿಮ್ಗೆ ಬರೋ ಅಧಿಕಾರ ಇಲ್ಲ? ಇಲ್ಲಿ ಬರೋ ಅಧಿಕಾರ ನಿಮ್ಗೆ ಇಲ್ವಾ? ಅಲ್ಲ ಸರ್, ಈ ಊರಿನ ಪರಿಸ್ಥಿತಿ ನೋಡೋ ಅಧಿಕಾರ ನಿಮ್ಗೆ ಇಲ್ವಾ? ಯಾಕೆ ಇಲ್ಲಿ ಅಧ್ಯಕ್ಷನ ಕರ್ಕೊಂಡು ಬರ್ಬೇಕ್ರಿ ನೀವು? ಅಲ್ಲಿ ಆಫೀಸಲ್ಲಿ ಕೂತ್ ಏನ್ ನೀವು ಯಾರು? ಏನಕ್ಕೆ ಬಂದ್ರಿ ನೀವು? ಏನಕ್ಕೆ ಬಂದ್ರಿ ನೀವು? ನಿಮ್ ಕೈಲಿ ಏನು ಆಗಲ್ಲ ಅಂದ್ಮೇಲೆ ನೀವು ರೆಸಿಗ್ನೇಷನ್ ಕೊಟ್ಟು ಮನೆಗೆ ಹೋಗಿ ಬಿತ್ಕೊಳ್ಳಿ, ದನ ಕೈರೆಲ್ಲರೂ ಹೋಗಿ. ನೀವು ಏನಕ್ಕೆ ಯಾವ ತರ ನೀವು ಆಫೀಸರ್ಗೆ ಬಂದಿರೋದು ನೀವು?
ಸ್ನೇಹಿತರೆ, ಈ ವಿಡಿಯೋನ ಈಗಿನ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಉಸ್ತುವಾರಿ ಸಚಿವರಿಗೆ ತಲುಪೋದಕ್ಕೆ ಸಹಕಾರ ಮಾಡಿಕೊಡಿ ಅಂತೇಳಿ ಕೇಳ್ಕೊಳ್ತೀನಿ. ಅವರಿಗೆ ನಾನು ಮುಖ್ಯಮಂತ್ರಿಗಳಿಗೆ ಒಂದೇ ಕೇಳ್ಕೊಳ್ಳೋದು, ನಿಮ್ಮ ಯಾವ ಬಿಟ್ಟಿ ಭಾಗ್ಯನೂ ನಮಗೆ ಬೇಕಾಗಿಲ್ಲ. ನಮಗೆ ಕೊಡಬೇಕಾದ ಸೌಲಭ್ಯವನ್ನು, ರಸ್ತೆ ಇರ್ಬೋದು, ಸೇತುವೆ ಇರ್ಬೋದು, ಒಂದು ಒಳ್ಳೆ ವಿದ್ಯುತ್ ಇರ್ಬೋದು, ಒಂದು ನೀರು, ಇಷ್ಟು ಮಾಡಿಕೊಟ್ರೆ ನಾವೇ ನಿಮಗೆ ಏನಾದರೂ ಬೇಕು ಅಂದರೆ ಕೊಡ್ತೀವಿ. ನಿಮ್ಮ ಯಾವ ಬಿಟ್ಟಿ ಭಾಗ್ಯ ನಮಗೆ ಬೇಕಾಗಿಲ್ಲ. ದಯವಿಟ್ಟು ನಮ್ಮ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಇಲ್ಲಿಗೆ ಭೇಟಿ ನೀಡಿ ನಮ್ಮ ಒಂದು ಸಮಸ್ಯೆನ ಬಗೆಹರಿಸ್ತೀರಾ ಅಂದ್ಕೊಂಡಿದ್ದೀನಿ. ಇದು ಬಗೆಹರಿಸಲಿಲ್ಲ ಅಂದರೆ ಮುಂದಕ್ಕೆ ಪರಿಣಾಮನೇ ಬೇರೆ ಇರುತ್ತೆ.